ಮುಗಳಖೋಡ ಪಟ್ಟಣದಲ್ಲಿ ನಲವತ್ತನೇ ಗುರುವಂದನಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜರುಗಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ್ ಪಟ್ಟಣದ ಶ್ರೀ ಸಿದ್ಧಶ್ರೀ ಸೌಹಾರ್ದ ಸಹಕಾರಿ ಸಂಘ ಸಭಾಭವನದಲ್ಲಿ ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು ಎರಡರಂದು ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಮುಕ್ತಿಮಠದಲ್ಲಿ ನಡೆಯಲಿರುವ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ನಲವತ್ತನೆಯ ಗುರುವಂದನಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜರುಗಿತು. ಈ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ವಹಿಸಿಕೊಂಡಿದ್ದರು. ನಂತರ ರಾಯಬಾಗ್ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಆಗಮಿಸಿದ ಜನರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಅಚ್ಚುಕಟ್ಟು ಕಾರ್ಯನಿರ್ವಹಣೆ ಮಾಡಲು ಎಲ್ಲ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಕಾರ್ಯಕ್ರಮವು ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಅವರ ಸಮ್ಮುಖದಲ್ಲಿ ನಲವತ್ತನೆಯ ಗುರುವಂದನಾ ಕಾರ್ಯಕ್ರಮ ಪೂರ್ವಭಾವಿ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಆಡಳಿತ ಅಧಿಕಾರಿಗಳು, ಪುರಸಭೆಯ ಎಲ್ಲ ಸದಸ್ಯರು, ಪಟ್ಟಣದ ಗಣ್ಯಮಾನ್ಯರು ಹಾಗೂ ಮಠದ ಎಲ್ಲ ಸದ್ಭಕ್ತ ಮಂಡಳಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Bureau report Ramesh Kamble, S P seven news Kannada, Raibag.
ನೀರಿಂದ ಇದೆ ನಮ್ಮ ಕಡೆ ಸರ್ ಹತ್ತು ನಾಲ್ಕು ಅದಾವ ಸರ್.
ನಾಲ್ಕು.
ಮತ್ತು ಸರೌಂಡಿಂಗ್ ಮುನ್ಸಿಪಾಲ್ಟಿ ಒಂದು ಆರು ಅದಾವ ಸರ್. ಎಂಟು.
ಟೋಟಲ್ ಎಷ್ಟು?
ಒಂದು ಜನ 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 ದಟ್ಟಿ ನೋಡಿ ಬಿಡ್ತೀನಿ ಸರ್.
ಹ್ಞೂ,
ಗಾಡಿ ಹೆಂಗೆ ತುಂಬ್ತಾನೆ ಬಿಡ್ತೀನಿ.
ಆಯ್ತು.
ಮಾಲಿಂಗ್ಪುರದಿಂದನೂ ಅಷ್ಟು ಹೆಚ್ಚಾಗ್ಬೇಕು.
ಮಾಡ್ತೀನಿ. ಮಾಲಿಂಗ್ಪುರ ಮತ್ತು ಹಾರೂಗೇರಿಯಿಂದ ಹೆಚ್ಚಾಗ್ತದೆ ಸರ್. ಬಂದು ಜನ ಅಲ್ಲಿ ಬೇರೆ ಬಸ್ಲಿಂದ ಬಂದು ಅಲ್ಲೇ ಇಳಿತಾರೆ ಸರ್.
ಹ್ಞೂ.
ಈ ಕಡೆ ಬರ್ತಾರೆ, ಅದ್ರ ವ್ಯವಸ್ಥೆ ಮಾಡ್ತೀನಿ.
ಮೂಡಲಗಿ, ಮಾಲಿಂಗ್ಪುರ್, ಅಥಣಿ, ಹಾರುಗೇರಿ,
ಗೋಕಾಕ್ ಸರ್, ಗೋಕಾಕ್ ಸರ್.
ಗೋಕಾಕ್. ಹ್ಞೂ.
ಆಮೇಲೆ ಮುಧೋಳ, ಜಮಖಂಡಿ ಸರ್, ಇಲ್ಲಿಂದ ಬರ್ತಾರೆ ಸರ್. ಯಾಕಂದ್ರೆ ಆ ಕಡೆ ಜಿಡಗಾಲಿಂದ, ಆಮೇಲೆ ಆ ಕಡೆ ಇಂಡಿ, ಸಿಂದಗಿ ಕಡೆಯಿಂದ ಜನ ಬರ್ತಾರೆ.
ಇವ್ರ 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 ಜೋಡಿ ಮಾತಾಡ್ಕೊಳತ್ತಾರೆ. ನಿಮ್ಮ ಇವ್ರ ನಂಬರ್ ತಗೋರಿ, ನಿಮ್ಮ ನಂಬರ್ ತಗೋರಿ.
Double seven six zero double nine one eight eight zero.